ರಾಹುಲ್ ಮತ್ತು ಸಿರಾಜ್ರನ್ನ ಏಕೆ ಆಯ್ಕೆ ಮಾಡಿಲ್ಲ? ಆಕ್ರೋಶ ಹೊರಹಾಕಿದ BCCI. ದುಲೀಪ್ ಟ್ರೋಫಿಯ ಎರಡ್ ಸಾವಿರದ ಇಪ್ಪತ್ತೈದರ ಮೊದಲ ಸುತ್ತಿನ ಪಂದ್ಯಗಳಿಗೆ ಕೇಂದ್ರೀಯ ಒಪ್ಪಂದದ ಆಟಗಾರರನ್ನ ಆಯ್ಕೆ ಮಾಡದಿರುವ ಬಗ್ಗೆ BCCI ಅಸಮಾಧಾನ ವ್ಯಕ್ತಪಡಿಸಿದೆ. ಈ ಸಂಬಂಧ BCCI ಕ್ರಿಕೆಟ್ ಕಾರ್ಯಾಚರಣೆಗಳ ಜನರಲ್ ಮ್ಯಾನೇಜರ್ ಅಬೆ ಕುರುವಿಲ್ಲಾ ಅವರು ಆಯಾ ರಾಜ್ಯ ಕ್ರಿಕೆಟ್ ಸಂಘಗಳಿಗೆ ಪತ್ರ ಬರೆದಿದ್ದಾರೆ. ದಕ್ಷಿಣ ವಲಯ ತಂಡದಲ್ಲಿ ಕೆಎಲ್ ರಾಹುಲ್, ವಾಷಿಂಗ್ಟನ್ ಸುಂದರ್, ಪ್ರಸಿದ್ಧ ಕೃಷ್ಣ, ಸಾಯಿ ಸುದರ್ಶನ್ ಮತ್ತು ಮೊಹಮ್ಮದ್ ಸಿರಾಜ್ ಅವರಂತಹ ಸ್ಟಾರ್ ಆಟಗಾರರು ಇಲ್ಲದಿರುವ ಕಾರಣ BCCI ಈ ರೀತಿ ಪ್ರತಿಕ್ರಿಯೆ ನೀಡಿದೆ. ಅವರೆಲ್ಲರೂ ಪ್ರಸ್ತುತ ಭಾರತೀಯ ಟೆಸ್ಟ್ ತಂಡದ ಭಾಗವಾಗಿದ್ದಾರೆ. ಇಂಗ್ಲೆಂಡ್ ಪ್ರವಾಸದ ನಂತರ ಒಂದು ತಿಂಗಳಿಗಿಂತ ಹೆಚ್ಚು ಕಾಲ ವಿಶ್ರಾಂತಿಯಲ್ಲಿದ್ದಾರೆ. ಅಲ್ಲದೆ ಇವರೆಲ್ಲರೂ ಏಷ್ಯಾ ಕಪ್ ತಂಡದ ಭಾಗವಾಗಿಲ್ಲದ ಕಾರಣ ದುಲೀಪ್ ಟ್ರೋಫಿಯಲ್ಲಿ ಆಡ್ತಾರೆ ಎಂದು ನಿರೀಕ್ಷಿಸಿದ್ರು. ಆದರೆ ಯಾರಿಗೂ ದಕ್ಷಿಣ ವಲಯ ತಂಡದಲ್ಲಿ ಸ್ಥಾನ ಸಿಗಲಿಲ್ಲ. ಇದರಿಂದಾಗಿ ಅಕ್ಟೋಬರ್ನಲ್ಲಿ ವೆಸ್ಟ್ ಇಂಡೀಸ್ ವಿರುದ್ಧದ ಟೆಸ್ಟ್ ಸರಣಿಯವರೆಗೂ ಈ ಆಟಗಾರರು ವಿಶ್ರಾಂತಿಯಲ್ಲಿರ್ತಾರೆ. ಅಂದಹಾಗೆ ದುಲೀಪ್ ಟ್ರೋಫಿಗೆ ತಂಡಗಳನ್ನ ಅಜಿತ್ ಅಗರ್ಕರ್ ನೇತೃತ್ವದ ರಾಷ್ಟ್ರೀಯ ಆಯ್ಕೆ ಸಮಿತಿ ಆಯ್ಕೆ ಮಾಡೋದಿಲ್ಲ. ಬದಲಾಗಿ ವಲಯ ಆಯ್ಕೆದಾರರು ಆಯ್ಕೆ ಮಾಡ್ತಾರೆ. ದುಲೀಪ್ ಟ್ರೋಫಿಯ ಘನತೆಯನ್ನ ಕಾಪಾಡಿಕೊಳ್ಳಲು ಮತ್ತು ನ್ಯಾಯಯುತ ಸ್ಪರ್ಧೆಯನ್ನ ಒದಗಿಸಲು ಪ್ರಸ್ತುತ ಲಭ್ಯವಿರುವ ಭಾರತೀಯ ಆಟಗಾರರನ್ನ ಆಯಾ ವಲಯ ತಂಡಗಳಿಗೆ ಆಯ್ಕೆ ಮಾಡಬೇಕು. ಒಪ್ಪಂದದಲ್ಲಿರುವ ಅಥವಾ ಭಾರತೀಯ ತಂಡದಲ್ಲಿ ಆಯ್ಕೆಗಾಗಿ ಕಾಯುತ್ತಿರುವ ಎಲ್ಲ ಆಟಗಾರರು BCCI ಆಯೋಜಿಸುವ ದೇಶೀಯ ಪಂದ್ಯಾವಳಿಗಳಲ್ಲಿ ಭಾಗವಹಿಸಬೇಕು. ಒಬ್ಬ ಆಟಗಾರ ಲಭ್ಯವಿದ್ರೂ ಮಾನ್ಯ ಕಾರಣಗಳಿಲ್ಲದೆ ದೇಶೀಯ ಕ್ರಿಕೆಟ್ ಪಂದ್ಯಾವಳಿಗಳಲ್ಲಿ ಭಾಗವಹಿಸದಿರಲು ನಿರ್ಧರಿಸಿದ್ರೆ ಆ ಆಟಗಾರರನ್ನ ರಾಷ್ಟ್ರೀಯ ತಂಡಕ್ಕೆ ಆಯ್ಕೆ ಮಾಡಲು ಪರಿಗಣಿಸಲಾಗುವುದಿಲ್ಲ ಅಂತ ಕುರುವಿಲ್ಲಾ ಪತ್ರದಲ್ಲಿ ತಿಳಿಸಿದ್ದಾರೆ. ಅಂದಹಾಗೆ ಕಳೆದ ವರ್ಷ ಕೇಂದ್ರ ಒಪ್ಪಂದ ಹೊಂದಿರುವ ಎಲ್ಲಾ ಆಟಗಾರರು ದೇಶೀಯ ಕ್ರಿಕೆಟ್ ಆಡಬೇಕು ಅಂತ BCCI ಸ್ಪಷ್ಟಪಡಿಸಿದೆ. ಈ ಸಂದರ್ಭದಲ್ಲಿ ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಅವರಂತಹ ಸ್ಟಾರ್ ಆಟಗಾರರು ಕಳೆದ ರಣಜಿ ಋತುವಿನಲ್ಲಿ ಆಡಿದ್ರು. ದುಲೀಪ್ ಟ್ರೋಫಿ ಆಗಸ್ಟ್ ಇಪ್ಪತ್ತೆಂಟರಿಂದ ಆರಂಭವಾಗಲಿದೆ.